ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ಈ ವಿಡಿಯೋದಲ್ಲಿ ವಿಜಯನಗರದ ಹೊಸಪೇಟೆಯಲ್ಲಿ ಕರುನಾಡ ಕಲಿಗಳ ಕ್ರಿಯಾಶೀಲ ಸಮಿತಿ ಅವರಿಂದ ಆಯೋಜಿಸಲ್ಪಟ್ಟಂತಹ kaara hunnime ಹಬ್ಬದ ವಿಶೇಷವಾದ ಎತ್ತುಗಳ ಓಟದ ಸ್ಪರ್ಧೆಯ ಸಂಪೂರ್ಣ ಚಿತ್ರಣವನ್ನು ನಾನು ನಿಮಗೆ ನೀಡಲಿದ್ದೇನೆ. ದಯವಿಟ್ಟು ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ಫೇಸ್ಬುಕ್ ಪೇಜ್ನ ನೀವು ಇನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಮಹೇಶ್ ಪಿ, ಹೊಸಪೇಟೆ.
ಯಾವೂರಣ್ಣ? ಹೊಸಪೇಟೆ. ಇಲ್ಲಿ ಹೊಸಪೇಟೆಯಲ್ಲಿ ಏನು kaara hunnime ವಿಶೇಷವಾಗಿ ಎತ್ತುಗಳ ಓಟದ ಸ್ಪರ್ಧೆ ನಡೀತಾ ಇದೆಯಲ್ಲ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ ಇಲ್ಲಿ?
ಹಾಂ ಹಾಂ, ಈ ಒಂದು ಇಪ್ಪ ಒಂದು ಇಪ್ಪತ್ತು ವರ್ಷಲಿಂದ ನಡೀತೈತೆ ಸರ್.
ಇಪ್ಪತ್ತು ವರ್ಷದಿಂದ ನಡೀತೈತಿ.
ಹ್ಞೂ,
ಇದು ಎಷ್ಟಲ್ಲಿಂದ ಐತಣ್ಣ?
ಇದು ಅಲ್ಲಿ ಮಾಡಿಲ್ಲ ಸರ್ ಇನ್ನು.
ಇನ್ನು ಅಲ್ಲಿ ಮಾಡಿಲ್ಲ.
ಹ್ಞೂ ಸರ್.
ಇದೇ ಹೋದ ವರ್ಷ ಯಾವ್ದು ಇದೇ
ಹಾಂ, ಇದೇ ಬಂದಿತ್ತು ಸರ್ ಫಸ್ಟಿಗೆ ಹೋದ ವರ್ಷ.
ಏನಾದ್ರು ಪ್ರೈಸ್ ಏನೋ ಹೊಡೆದಿತ್ತಣ್ಣ?
ಹಾಂ, ಪ್ರೈಸ್ ಹೊಡೋದು ಸರ್ ಹೋದ ವರ್ಷ.
ಹೆಸರಣ್ಣ?
ಹೆಸರು, ಇದ್ರ ಹೆಸರು ರಾಮು. ಹಾಂ, ಈಜಿ ರಾಮು ಅಂತಂದೇಳಿ, ಈಜಿ ರಾಮು.
ಏನಣ್ಣ ಸರ್, ಈ ಥರ ಒಂದು ಓಟದ ಸ್ಪರ್ಧೆ ನಡೀತಾ ಇರುತ್ತಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ ಸರ್.
ನಮ್ಮ ಅಭಿಪ್ರಾಯ ಏನು ಸರ್, ವರ್ಷಲ್ಲೇ ಚೆನ್ನಾಗಿ ನಡಿಬೇಕಂಬುದು ಒಂದು ಆಸೆ
ಯಾವ್ಯಾವ ಊರಿಂದ ಬರ್ತಾರೆ ಸರ್ ಈ ಒಂದು
ಸರ್. ಇಲ್ಲಿ ಹೊಸೂರು, ಇಲ್ಲಿ ಬಜಾರು, ಮತ್ತು ಚಿತ್ತೋಡಿಗೆ, ಮತ್ತು ಮಗಣೆ, ಅಂಚನಗುಡಿ ಎಲ್ಲಲ್ಲಿಂದ ಬರ್ತಾರೆ ಸರ್.
ಅಣ್ಣ? ಈ ಒಂದು ಓಟದ ಸ್ಪರ್ಧೆಗೆ ತಯಾರಿ ಹೆಂಗ್ ಮಾಡ್ತೀರಣ್ಣ ಎತ್ತುಗಳದ್ದು?
ತಯಾರು ಅಯ್ಯೋ ಸರ್, ಅದ ಹುಲ್ಲು, ಹುಳ್ಳಿ ನುಚ್ಚು, ಮೆಕ್ಕೆಜೋಳ ಏನು ಸರ್, ಹಿಂಡಿ, ಮೇವು, ಸೋಗೆ ಎಲ್ಲ ಹಾಕ್ತೀವಿ ಸರ್.
ಇದು ಪ್ರಿಪ್ರೇಷನ್ ಅಂದ್ರೆ ಓಡ್ಸೋದ್ ಗೀಡ್ಸೋದು ಏನಾದ್ರು ತಯಾರು ಮಾಡ್ತೀರಣ್ಣ ಗ್ರೌಂಡ್ ಗಿೌಂಡ್?
ಇಲ್ಲ, ಗ್ರೌಂಡ್ ಗಿವಂಡಿಗೆ ಏನಿಲ್ಲ ಸರ್. ವರ್ಷಕ್ಕೊಂದ್ಸತಿ ಮಾತ್ರ ಇದು ಬಂದಾಗ ಅಂದ ಹಿಡ್ಕೊಂಬರೋದು. ಪ್ರಾಕ್ಟೀಸ್ ಗಿಕ್ಟೀಸ್ ಏನಿಲ್ಲ, ಹಂಗೆ ಅಂಜಾದ ಮೇಲೆ ಪ್ರೀತಿಗೆ ಮಾಡ್ಬೇಕಂತ ಆಸೆ.
ಸರ್ ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಸರ್ ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಅರುಣ್ ಕುಮಾರ್ ಅಂತ, ಬೆಳಗೋಡ ಅರುಣ್ ಕುಮಾರ್ ಅಂತ, ಹೊಸಪೇಟೆ.
ಯಾವ ಊರು ಸರ್ ನಿಮ್ಮದು? ಸರ್ ಈಗ kaara hunnime ವಿಶೇಷವಾಗಿ ಹೊಸಪೇಟೆಯಲ್ಲಿ ಏನು ಎತ್ತಿಂದ ಓಟದ ಸ್ಪರ್ಧೆ ನಡೀತಾ ಇದೆ ಅಲ್ಲ, ಈ ಒಂದು ಸ್ಪರ್ಧೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಸರ್ ನೀವು?
ಹಾಂ ಸರ್, ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ಬರ್ತಾ ನೋಡಿ ಸರ್.
ಸರ್ ಈಗ ಈ ಎತ್ತಿಂದ ಪರಿಚಯ ಮಾಡ್ಕೊಳ್ಳಿ ಸರ್, ಇದ್ರದ್ದು ಹೆಸರು ಇದೆಯಾ ಸರ್?
ಹಾಂ, ವಿಜಯನಗರ ಕಿಂಗ್ ಅಂತ ಇದೆ ಸರ್ ಹೆಸರು ಇದ್ದದು.
ಎಷ್ಟಲ್ಲಿಂದ ಐತೆ ಸರ್ ಇದು?
ಆರಲ್ಲ.
ಆರಲ್ಲ. ಸರ್ ಇದು ಮುಂಚೆ ಏನಾದರೂ ಅವಾರ್ಡ್ ಏನಾದ್ರು ತೊಗೊಂಡಿದ್ದೀರಾ ಸರ್?
ಹಾಂ, ತ್ರಿಬಲ್ ಹೊಡೆದೈತೆ ಸರ್, ಫಸ್ಟ್ ಪ್ರೈಸ್ ಹೊಡೈತೆ, ಮೂರು ಸಲ ಫಸ್ಟ್ ಪ್ರೈಸ್ ಹೊಡೆದೈತೆ.
ಮೂರು ಸಲ ಫಸ್ಟ್ ಪ್ರೈಸ್ ಹೊಡೆದಿದೆ ಸರ್.
ಹಾಂ
ಈ ಒಂದು ಓಟದ ಸ್ಪರ್ಧೆಗೆ ಎತ್ತನ್ನ ಯಾವ ಥರ ತಯಾರಿ ಮಾಡ್ತೀರಾ ಅಂದ್ರೆ ಅದಕ್ಕೆ ತಿನ್ನಕ್ಕೆ ಏನೇನು ಕೊಡ್ತೀರಾ, ಮತ್ತೆ ಏನಾದರೂ ಗ್ರೌಂಡಲ್ಲಿ ಹೋಗಿ ಓಡಿಸೋದು ಆ ಥರದ್ದು ಏನೋ?
ಹಾಂ, ಹಂಗೇನಿಲ್ಲ ಸರ್, ಒಂದು ವಾರದ ದಿವಸ ಟ್ರೈನಿಂಗ್ ಕೊಡ್ತೀವಿ ಅಷ್ಟೇ. ಮತ್ತೇನು ಬಿಟ್ಟರೆ ಊಟ ಗೀಟ ಏನು ಫುಡ್ ಏನಿಲ್ಲ. ದಿನ ಉಳ್ಳಿ ಇಡ್ತೀವಿ, ಉಳ್ಳಿ ಬೆಳಗ್ಗೆ ಶಾವಿಗೆ ಹಾಕ್ತೀವಿ ಅಷ್ಟೇ ಸರ್, ಮತ್ತೇನಿಲ್ಲ.
ಸರ್, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ, ಧನ್ಯವಾದ ಸರ್.
ಸರ್ ನಮಸ್ಕಾರ.
ನಮಸ್ತೆ,
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನಮ್ಮ ಹೆಸರು ವೆಂಕಟೇಶ್ ಅಂತಂದೇಳಿ, ಕರುನಾಡ ಕಲೆಗಳ ಕ್ರಿಯಾಶೀಲ ಸಮಿತಿ ಅಧ್ಯಕ್ಷರು, ವಿಜಯನಗರ ಜಿಲ್ಲೆ ಹೊಸಪೇಟೆ.
ಸರ್, ಇಲ್ಲಿ ನಡೀತಿರುವ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಕೊಡಿ ಸರ್.
ಸರ್, ಇದು ರೈತರಿಗೆ ಸಂಬಂಧಪಟ್ಟಂಥ, ರೈತರಿಗೆ ಒಂದು kaara hunnime ಅಂತ ಹೇಳಿದ್ರೆ ರೈತರಿಗೆ ಏನಿದು ಒಂದು ಹಬ್ಬ, ಬಿತ್ತೋದಕ್ಕೆ ಆಗಲಿ ಅವರು ತಮ್ಮ ಭೂಮಿಯನ್ನು ಹಸನು ಮಾಡ್ಕೊಂಡಿರ್ತಾರೆ. ಈ ಮೂಲಕ ಆ ಎತ್ತುಗಳನ್ನು ಶೃಂಗಾರ ಮಾಡಿ kaara hunnime ಅನ್ನುವಂಥ ಇದರಲ್ಲಿ ಅದು ಹಬ್ಬದ ಹಬ್ಬದ ಊಟವನ್ನು ಸಿಹಿಯನ್ನು ಊಟ ಮಾಡಿ, ತದನಂತರ ಹಬ್ಬ ಎತ್ತುಗಳಿಗೆಲ್ಲ ಅಲಂಕಾರ ಮಾಡಿ ಅದನ್ನು ದೇವರ ರೂಪದಲ್ಲಿ ಪೂಜೆ ಮಾಡಿ, ತದನಂತರ ಈಗೇನು kaara hunnime ನಂತರ ಕರಿ ಹರಿಸೋದಂದ್ರೆ ಎತ್ತುಗಳ ಏನು ಶೃಂಗಾರವನ್ನು ಮಾಡಿ ಅದಕ್ಕೆ ಓಟದ ಸ್ಪರ್ಧೆಯನ್ನು ಬಿಡೋದಕ್ಕೆ ಕರಿ ಹರಿಸೋದು ಅಂತಂದೇಳಿ ನಮ್ಮ ಸ್ಥಳೀಯ ಭಾಷೆಯಲ್ಲಿ ಮಾತಾಡ್ತಾರೆ.
ಸರ್, ಹೊಸಪೇಟೆಯಲ್ಲಿ ಎಷ್ಟು ವರ್ಷಗಳಿಂದ ಈ ಸ್ಪರ್ಧೆ ನಡೀತಾ ಇದೆ ಸರ್?
ಸುಮಾರು ನಾವು ಚಿಕ್ಕವರಿದ್ದಾಗಲಿದ್ದ ಸಹ ಮಾಡ್ತಾ ಇದ್ರು. ನಾವು ಈ ಕರುನಾಡ ಕಲೆಗಳ ಕ್ರಿಯಾಶೀಲ ಸಮಿತಿ ಅಂತಂದೇಳಿ ಕಳೆದ ಹದಿನೈದು ವರ್ಷಗಳಿಂದ ನಿರಂತರವಾಗಿ ಇಲ್ಲಿ ಮಾಡ್ತಾ ಇದ್ದೀವಿ. ಇದು ಉದ್ದೇಶ ಏನಂತ ಹೇಳಿದ್ರೆ, ರೈತ ಈ ದೇಶದ ಬೆನ್ನೆಲುಬು, ರೈತ ಸುಖವಾಗಿದ್ರೆ ನಾಡೆಲ್ಲ ಸುಖವಾಗಿರುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ರೈತರಿಗೆ ಅರಸೋದಕ್ಕೋಸ್ಕರ, ರೈತರಿಗೆ ಇನ್ನೊಂದು ಮನೆ ದೇವರು ಅಂತ ಹೇಳಿದ್ರೆ ಈ ಎತ್ತುಗಳು, ರಾಸುಗಳು. ಆ ಎತ್ತುಗಳಿಗೆ ಎಲ್ಲ ಸುಖವಾಗಿರಲಿ, ಮಳೆ ಬೆಳೆ ಚೆನ್ನಾಗಾಗಲಿ ಅಂತಂದೇಳಿ ನಮಗೋಸ್ಕರ ಈ ರೈತ ಏನು ದುಡಿತಾನ, ರೈತನಿಗೆ ಒಂದು ವರವನ್ನು ದೇವ್ರ ಮೂಲಕ ಬೇಡ್ಕೊಳ್ಳೋಂಥ ಉದ್ದೇಶದಿಂದ ನಾವು ಮಾಡುವಂಥ ಈ ಒಂದು ಹಬ್ಬ. ಈ ಹಬ್ಬಕ್ಕೆ ಈಗ ನೋಡ್ರಿ, ಯಾವುದೇ ಒಬ್ಬ ರಾಜಕಾರಣಿ ಆದ್ರೆ ಒಬ್ಬೊಬ್ರಿಗೆ ಐದುನೂರು ಸಾವಿರ ರೂಪಾಯಿ ಕೊಟ್ಟು ಕರೆಸ್ತಾರೆ. ಇಲ್ಲಿ ನಾವು ಕೊಡುವಂಥ ದುಡ್ಡೇನಿಲ್ಲ, ಆದ್ರೆ ಪ್ರೀತಿ ವಿಶ್ವಾಸಕ್ಕೆ ಎತ್ತುಗಳ ಮೇಲೆ ಮತ್ತು ರೈತರ ಮೇಲೆ ಇರುವಂಥ ನಂಬಿಕೆಗೆ ಸಾವಿರಾರು ಜನ ರೈತರೆಲ್ಲ ಸೇರ್ಕೊಂಡು ಈ ಹಬ್ಬದಲ್ಲಿ ಭಾಗಿಯಾಗ್ತಾರೆ. ಅದು ನಮ್ಮ ವಿಜಯನಗರ ಕ್ಷೇತ್ರದ ವೈಶಿಷ್ಟ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಈ ಒಂದು ಓಟದ ಸ್ಪರ್ಧೆಗೆ ಯಾವ ಯಾವ ಭಾಗದಿಂದ ರೈತರು ಬರ್ತಾ ಇದ್ದಾರೆ ಸರ್?
ಇಡೀ ವಿಜಯನಗರ ಕ್ಷೇತ್ರದ ಸಮಸ್ತ ಈ ಒಂದೇ ಜಾತಿಗೆ ಸೀಮಿತವಾಗಿರ್ತಕ್ಕಂಥ ಈ ರೈತಾಪಿ ವರ್ಗ ಏನಂತ ಅಲ್ಲ, ಅಂದ್ರೆ ಒಂದು ಜಾತಿಗೆ ಸೀಮಿತವಾಗಿರೋದಿಲ್ಲ. ಅವ್ರು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಜಾತಿ ಜನಾಂಗದವ್ರು ಸೇರ್ಕೊಂಡು ಈ ಒಂದು ಇದರಲ್ಲಿ ಭಾಗವಹಿಸ್ತಾರೆ. ವಿಶೇಷವಾಗಿ ಇಲ್ಲಿ ಹೊಸಪೇಟೆ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ರಾಸುಗಳು ಇದರಲ್ಲಿ ಬಂದು ಭಾಗವಹಿಸ್ತಾರೆ.
ಸರ್, ಈ ಒಂದು ಓಟದ ಸ್ಪರ್ಧೆಯ ನಿಯಮಗಳ ಬಗ್ಗೆ ತಿಳಿಸ್ಕೊಡಿ ಸರ್.
ಓಟದ ಸ್ಪರ್ಧೆ ನಿಯಮಗಳಂತ ಹೇಳಿದ್ರೆ, ನಾವು ಇಲ್ಲಿ ಇಲ್ಲಿವರೆಗೂ ಮಾಡ್ಕೊಂಡು ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿರುವಂಥ ಪದ್ಧತಿ ಏನಂತ ಹೇಳಿದ್ರೆ, ಎತ್ತುಗಳ ಸಂಖ್ಯೆಯನ್ನು ನೋಡ್ತೀವಿ ಫಸ್ಟು. ಈ ಎತ್ತುಗಳ ಸಂಖ್ಯೆ ಈ ರಸ್ತೆಗೆ ಎಷ್ಟು ಚಾಯ್ಸ್ ಮಾಡ್ಬೋದು, ಈ ರಸ್ತೆಗೆ ಸುಮಾರು ಒಂದು ಹತ್ತರಿಂದ ಹದಿನೈದು ಎತ್ತುಗಳನ್ನು ನಾವು ಚಾಯ್ಸ್ ಮಾಡ್ಬೋದು. ಅದಕ್ಕಿಂತ ಹೆಚ್ಚಾದರೆ ಹೀಟ್ ಒನ್ ಹೀಟ್ ಟು ಅಂತಂದೇಳಿ ಈಗೇನು ನಮ್ಮ ಇಂಟರ್ನ್ಯಾಷನಲೆಲ್ಲ ಮಾಡ್ತಾರಲ್ಲ, ಆ ರೀತಿ ಸ್ಪರ್ಧೆ ಮಾಡಿ ಅದರಲ್ಲಿ ಯಾವುದು ಫಸ್ಟು ಸೆಕೆಂಡ್ ಬಂದಿರತಕ್ಕಂಥ ಎತ್ತುಗಳು ತಗೊಳ್ತೀವಿ. ತದನಂತರದಲ್ಲಿ ಸೆಕೆಂಡ್ ರೌಂಡ್ನಲ್ಲಿ ಸಹ ಇದು ಮಾಡಿ ಕೊನೆಗೆ last first round, second round, third third ರೌಂಡ್ನಲ್ಲೇ ನಾವು ಯಾವ್ದು ಫೈನಲ್ ಬರುತ್ತೆ ಅದಕ್ಕೆ ನಾವು ವಿಜಯಶಾಲಿ ಅಂತಂದೇಳಿ ಕೊಡ್ತೀವಿ ಬಹುಮಾನವನ್ನು.
ಸರ್, ಈ ಒಂದು ಓಟದ ಸ್ಪರ್ಧೆಯ ಬಹುಮಾನಗಳ ಬಗ್ಗೆ ಮಾಹಿತಿ ಕೊಡಿ ಸರ್.
ಈ ಎತ್ತುಗಳಿಗೆ ಬೇಕಾದಂಥ ಗೊಂಡೆಗಳು, ಹಗ್ಗಗಳು, ಆಮೇಲೆ ಅದಕ್ಕೆ ಸಿಂಗಾರ ಮಾಡುವಂಥ ಏನು ಕೊರಳಿಗೆ ಹಾಕುವಂಥ ಗಂಟೆಗಳನ್ನು, ಮತ್ತು ಪ್ರೋತ್ಸಾಹದ ರೂಪವಾಗಿ ನಾವು ಹಣವನ್ನು ಬಹಿರಂಗ ಪಡಿಸೋಕ್ಕಾಗೋದಿಲ್ಲ, ನಾವು ಲಕ್ಷ ಕೊಟ್ಟರೂ ಕಡಿಮೆನೇ. ಆದರೆ ಪ್ರೋತ್ಸಾಹದ ರೂಪವಾಗಿ ನಾವು ನಮ್ಮ ಕರುನಾಡ ಕಲೆಗಳ ಕ್ರಿಯಾಶೀಲ ಸಮಿತಿ ವತಿಯಿಂದ ನಮ್ಮ ಸ್ನೇಹಿತರ ನಾವು ಹಾಕ್ಕೊಂಡು ಯಾರ ಹತ್ರ ದೇಣಿಗೆ ತಗೊಳ್ಳಾರ್ದಂತಾನೆ ನಮ್ಮ ಕರುನಾಡ ಕಲೆಗಳ ಕ್ರಿಯಾಶೀಲ ಸಮಿತಿ ವತಿಯಿಂದನೇ ನಾವು ಈಗ ಮಾಡ್ಕೊಂಡು ಬಂದಿರುವಂಥದ್ದು. ಅದು ಪ್ರೋತ್ಸಾಹದ ರೂಪವಾಗಿ ಕೊಡುವಂಥ ಹಣದ ನಿಯಮವನ್ನು ನಾವು ಹೇಳೋಕ್ಕಾಗೋದಿಲ್ಲ, ಅದು ಬಹಿರಂಗನೂ ಪಡಿಸಬಾರ್ದು.
ಸರ್, ಈ ಒಂದು ಓಟದ ಸ್ಪರ್ಧೆಯ ಬಗ್ಗೆ ರೈತರು ಹೇಗೆ ಸ್ಪಂದಿಸ್ತಾ ಇದ್ದಾರೆ?
ಮನೆ ಹಬ್ಬ ಮಾಡ್ದಂಗೆ ಮಾಡ್ತಾರೆ. ಇದು ನಮ್ಮ ಹಬ್ಬ, ಇದು ನಮ್ಮ ಸ್ಪರ್ಧೆ, ಇದು ನಾವೆಲ್ಲರೂ ಸೇರ್ಕೊಂಡು ಇಲ್ಲಿ ಬ ನಮ್ಮ ಏಳು ಕೇರಿಗಳಲ್ಲಿರ್ತಕ್ಕಂಥ ಒಂದಲ್ಲ ಒಂದು ಕಾರಣಕ್ಕೆ ವ್ಯತ್ಯಾಸಗಳು ಇರ್ತಾವೆ, ಇದು ಈ ಕೇರಿ ಆ ಕೇರಿ ಅಂತ. ಆದರೆ ಎತ್ತುಗಳ ರೇ ರೇಸ್ ಬಿಡಬೇಕಾದಾಗ ಎಲ್ಲರೂ ಒಂದೇ ಅಂತ ಮಾಡ್ತಾರೆ. ಅದು ನಿಜವಾಗ್ಲೂ ರೈತರ ಒಂದು ಶಕ್ತಿ ಅಂತ ಹೇಳಿದ್ರೆ ನಾನು ನಿಜವಾಗ್ಲೂ ಕೂಡ ವಿಜಯನಗರ ಕ್ಷೇತ್ರದ ಪರವಾಗಿ ಎಲ್ಲ ರೈತರಿಗೆ ನಾನು ಜೋರಾದ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ನಮಸ್ಕಾರ. ನಮ್ಮ ಕರುನಾಡ ಕಲೆಗಳ ಕ್ರಿಯಾಶೀಲ ಸಮಿತಿಯ ಉಪಾಧ್ಯಕ್ಷರು ಗುಜ್ಜಲ್ ಗಣೇಶ್ ಅಂತ ನನ್ನ ಹೆಸರು, ವಿಜಯನಗರ ಜಿಲ್ಲಾಧ್ಯಕ್ಷ ಉಪಾಧ್ಯಕ್ಷರು. ನಾವು ಕಳೆದ ಹಲವಾರು ವರ್ಷಗಳಿಂದ ರೈತಾಪಿ ವರ್ಗದ ಜನಗಳ ಸಲುವಾಗಿ ನಾವು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮ ವಿಶೇಷತೆ ಏನಂತಂದರೆ, kaara hunnime ಆದ ನಂತರ ಮರುದಿನ ನಾವು ಕರಿಯನ್ನು ಒಂದು ಹರಿಸ್ತೇವೆ. ಕರಿ ಅಂತಂದರೆ ಓಟದ ಸ್ಪರ್ಧೆಯನ್ನು, ಎತ್ತುಗಳ ರಾಸುಗಳನ್ನು ಎಲ್ಲ ಒಟ್ಟಿಗೂ ಕೂಡಿಸ್ಕೊಂಡು ಅರ್ಧ ನಂತರ ಓಡಿಸ್ತಕ್ಕಂಥ ಓಟದ ಸ್ಪರ್ಧೆಯನ್ನು ಮೂರು ಬಹುಮಾನವಾಗಿ ನಾವು ನೀಡ್ತೇವೆ ನಮ್ಮ ಸಂಘಟನೆಯಿಂದ. ಒಂದು ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ. ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ನಮ್ಮಲ್ಲಿರ್ತಕ್ಕಂಥ ಹೊಸಪೇಟೆ ಜನ ಬಹಳ ಹೃತ್ಪೂರ್ವಕವಾಗಿ ಬಂದು ಸ್ಪಂದಿಸಿ ಎಲ್ಲ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ತಾರೆ. ಹೆಚ್ಚಿನ ಮಟ್ಟಿಗೆ ನಮ್ಮ ಒಂದು ನಾಯಕ ಸಮಾಜ ಇಲ್ಲಿ ಇರ್ತಕ್ಕಂಥ ಏಳು ಕೇರಿದಾವೆ. ಆ ಏಳು ಕೇರಿಯಲ್ಲಿರ್ತಕ್ಕಂಥ ಎಲ್ಲ ರಾಸುಗಳು, ಅದೇ ರೀತಿ ಬೇರೆ ಕೇರಿಯವರು ಕೂಡ ಬಂದು ನಮ್ಮ ಒಂದು ಸ್ಪರ್ಧೆಯನ್ನು ಆಯೋಜನೆ ಮಾಡ್ತಾರೆ. ಎಲ್ಲ ರೈತಾಪಿ ವರ್ಗಕ್ಕೆ ಮತ್ತೊಮ್ಮೆ ಈ ಒಂದು ಮಳೆ ಬೆಳೆ ಬಂದು ರೈತಾಪಿ ವರ್ಗದವರು ನಮ್ಮ ಬಸವಣ್ಣನ ದಯೆಯಿಂದ ಯಶಸ್ವಿ ಆಗಲಿ ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತೇವೆ.
ನಮ್ಮ ಹೆಸರು ಗಂಟೆ ಸೋಮಶೇಖರ, ಕರ್ನಾಟಕ ರಾಜ್ಯ ರೈತ ಸಂಘದ ಹೊಸಪೇಟೆ ತಾಲೂಕು ಅಧ್ಯಕ್ಷರು. ನಮ್ಮ ರೈತ ಕುಟುಂಬದ ವಿಷಯವಾಗಿ ಇದು ಏನಪ್ಪ ಐತಿಹಾಸಿಕ ವಿಷಯ ಅಂತಂದರೆ, ನಾವು ಮುಂಗಾರು ಮಳೆಯಲ್ಲಿ ಬಿತ್ತನೆ ಮಾಡಬೇಕಾದ್ರೆ ಎತ್ತುಗಳು ಬೇಸಿಗೆಯಲ್ಲಿ ಕಂಬನ್ನು ಹಂಗೆ ಬಿಟ್ಟಿರ್ತೀವಿ. ಅದನ್ನು ಕಂಬ ಕೆತ್ತಿ ನೀರು ಹಿಡಿದ್ರೆ ಕಂಬ ಅದಕ್ಕೆ ಕಾಯಿಲೆ ಬರ್ತದೆ. ಆ ಕಾಯಿಲೆ ಬರಬಾರ್ದು ಅಂತೇಳಿ ಕಂಬನ ಕೆತ್ತಿ ಅದಕ್ಕೆ ಬಣ್ಣನ ಹಚ್ಚಿ, ಆಮೇಲೆ ತುದಿಗೆ ನೀರು, ಕೊಂಬಿನ ತುದಿಗೆ ನೀರು ಬಿದ್ದರೆ ಕಂಬು ಕೆಟ್ಟು ದನ ಅದು ಆರಾಮಿಲ್ಲದೆ ಕೆಟ್ಟು ಕಣ್ಣ ನೀರು ಬಿಡ್ತೈತೆ. ಅದಕ್ಕಂತೇಳಿ ಕೋಡನ್ಸ್ ಹಾಕಿ ಎಲ್ಲ ಕಾಲು ಗೊರ್ಚೆಗಳನ್ನು ಕೆತ್ತಿ, ಯಾಕಂದ್ರೆ ಮುಂದೆ ನಾವು ಬಿತ್ತಕ್ಕಂಥ ಬಿತ್ತನೆ ಮಾಡ್ತಕ್ಕಂಥ ಕೆಲಸಕ್ಕೆ ಎತ್ತು ತಯಾರಾಗಿರ್ಬೇಕಲ್ಲ, ಆ ತಯಾರದ ವಿಷಯಕ್ಕಾಗಿ ಬಿತ್ತನೆ ವಿಷಯಕ್ಕಾಗಿ ಐತಿಹಾಸಿಕವಾಗಿ ಇದು ನಡ್ಕೊಂಡು ಬಂದಿರತಕ್ಕಂಥದ್ದು. ಇದು ಯಾಕಪ್ಪ ಅಂತಂದ್ರೆ ಕರಿ ಅರ್ಧಗಳಿಗೆ ಆ ದ ಆ ಎತ್ತನ್ನ ಯಾವುದು ಫಸ್ಟ್ ಬಂದಿರ್ತೈತೋ ರೈತನ ಕುಟುಂಬದ ಎತ್ತು ಎಲ್ಲರೂ ಖುಷಿ ಪೂರ್ವಕವಾಗಿ ಬಂದು ನಾವು ಕುಂತ್ಕೊಂಡು ಅಲ್ಲಿ ಎಲ್ಲರೂ ನಿಂತ್ಕೊಂಡು ಕೆಲಸವನ್ನು ಕಾರ್ಯಕ್ರಮವನ್ನು ಮಾಡೋ ಹೊತ್ನಾಗ ಯಾವ್ದು ಬಂದಿರ್ತೈತೋ ಅದಕ್ಕೆ ಮಾನೆಲೆಯ ತೋರಣವನ್ನ ಕೊಳ್ಳಲು ಕಟ್ಟಿ ಒಂದು ಎತ್ತು ಬಂಡ, ಆಮೇಲೆ ಆ ಕೊಳ್ಳ ಕಟ್ಟಿದ ಮೇಲೆ ಅಲಿಗೆ ತಗೊಂಡು ಊರು ದೇವರು ಗುಡ್ಡೆಕಲ್ಲಿಂದ ಹಿಡಿದು ಆಂಜನೇಯ ದೇವಸ್ಥಾನ ಅಂತ ಇರ್ಬೋದು, ಈ ಗ್ರಾಮೀಣ ದೇವದಲ್ಲಿ ಇರ್ತದೆ. ಆ ತರವಾಗಿ ಮೆರವಣಿಗೆ ಮಾಡಿ ಮುಂದಿನ ಬಿತ್ತನೆಗೆ ಚಾಲನೆ ಮಾಡ್ತಕ್ಕಂಥ ಕೆಲಸಗಳನ್ನ ನಾವು ರೈತರು ಮಾಡ್ಕೊಂತಕ್ಕಂಥ ಈ ಕಾರ್ಯಕ್ರಮವಾಗಿರ್ತದೆ. ಮನೆಯಲ್ಲಿ ಹೋಳಿಗೆ ಉಗ್ಗಿ ಆಮೇಲೆ ಅದಕ್ಕೆ ಸಿಹಿಯಾಗಿ ಮಾಡಿ ಉಣಿಸಿ ಮುಂದಿನ ಕಾರ್ಯಕ್ರಮ ಮಾಡ್ತಕ್ಕಂಥ ಕೆಲಸ ಬಿತ್ತನೆ ಮಾಡ್ತಕ್ಕಂಥ ನಮ್ಮ ರೈತರಾಗಿರ್ತದೆ. ರೈತನ ಹೆಸರು, ರೈತನ ಹೆಸರು, ಭೂಮಿಯ ಉಸಿರು, ಭೂಮಿಯ ಉಸಿರು. ಪ್ರಕೃತಿ ಎಲ್ಲರಿಗೂ ಚೆನ್ನಾಗಿ ಬೆಳೆದು ನಮ್ಮ ರೈತರಿಗೆ ಒಳ್ಳೆಯ ಕಾರ್ಯಕ್ರಮ ಕೊಟ್ಟು ಈ ಕೆಲಸವನ್ನು ಮಾಡ್ಕೊಂಡು ಹೋಗ್ತಿದ್ರಿ. ಎಲ್ಲರಿಗೆ ಒಳ್ಳೆ ಬೆಳೆ ಸಿಗಲಿ ಅಂತೇಳಿ ತಮ್ಮೆಲ್ಲ ಆಚರಿಸ್ತೇವೆ.
ನಮ್ಮ ಹೆಸರು ನಿರ್ಲಿ ರಾಮ ಅಂತ ಹೇಳ್ಬಿಟ್ಟು ಕರ್ನಾಟಕ ಕಲೆಗಳ ಕ್ರಿಯಾಶೀಲ ಸಮಿತಿಯ ಸಂಘಟನೆಯ ಕಾರ್ಯದರ್ಶಿಗಳಾಗಿದ್ದೀವಿ. ಸುಮಾರು ಹದಿನೈದು ವರ್ಷದಿಂದನೂ ಈ ಒಂದು ಕಾರ್ಯಕ್ರಮ ನಮ್ಮ ಪಿ ವೆಂಕಟೇಶಣ್ಣವರ ಒಂದು ಗಣೇಶಣ್ಣನವರ ಅಧ್ಯಕ್ಷತೆಯಲ್ಲಿ ಮಾಡ್ತಾ ಬರ್ತಾ ಇದ್ದೀವಿ. ವಿಶೇಷತೆ ಏನಪ್ಪ ಅಂತಂದರೆ ಇಲ್ಲಿ ಸುಮಾರು ವರ್ಷದಿಂದ ಅಧ್ಯಕ್ಷರು ಮಾಡ್ತಾ ಇದ್ದಾರೆ. ಇಲ್ಲಿ ಯಾವುದೇ ಸಮಸ್ಯೆ ಆಗದೇ ಎಲ್ಲ ಜಾತಿ ಜನಾಂಗದ ವರ್ಗದ ಈಗ ತಾನೇ ಅವ್ರು ಹೇಳ್ದಂಗೆ ಯಾವುದು ಗೊಂದಲ ಆಗದಂಗೆ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡ್ತಾ ಇದ್ದೀವಿ. ಅದಕ್ಕೆ ಮೂಲ ಕಾರಣನೇ ಈ ವಿಜಯನಗರ ಕ್ಷೇತ್ರದ ಎಲ್ಲ ರೈತ ಬಾಂಧವರು, ಅದ್ರ ಜೊತೆ ಇವತ್ತು ಬಂದಿರತಕ್ಕಂಥ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಆಮೇಲೆ ಯಾವುದೇ ಕಾರಣಕ್ಕ ಮೂರ್ ಎಣ್ಸ ತಕನ ಬಿಡಬಾಡ್ರಿ. ಆಮೇಲೆ ಬೇಸ್ ಕೇಳ್ರಿ, ಈಗ ಏನ್ ಬಿಟ್ಟಿರ್ತಾರ ಇವ್ನ ಇವನ್ನ ಸೆಕೆಂಡ್ ಈಗ ಬಿಟ್ರ ಮತ್ತೆ ಎರಡನೇದಕ್ ಬಂದ್ರ ನಾವ್ ತಗೊಳೋದಿಲ್ಲ. ಈಗ ನೀವೇನ ಎತ್ಕೊಂಡು ಬಿಡ್ಬೇಕು, ಬಿಟ್ಟು ಮತ್ತೆ ಇದ್ ಮಾಡೋಕ ಹೆಂಗಿದ್ರೆ ಎರಡನೇದಂತ ಇಲ್ಲೇ ನಿಂದ್ರಿಸ್ಕೊಂಡ್ರ ಅದ್ ನಾವ್ ತಗೊಳೋದಲ್ಲ, ಅಲ್ಲಿಗೆ ಹೋಗ್ಬೇಕು ಅವು.
ತಡಣ ಬೇಸ್ ಕೇಳ್ರಿ, ಇದು ಎರಡ್ ಎರಡ್ ಸಲ ಬಿಡ್ತೀವಿ. ಎರಡ್ ಸಲ ಯಾವ್ದು ಬರ್ತೈತಿ ಆ ಫಸ್ಟ್ ಸೆಕೆಂಡ್ ಅಂತ ತಗಂತೀವಿ. ಏ ಹೆಂಗಿದ್ರೆ ಎರಡ್ ಸಲ ಬಿಡ್ತಾರ ಅಂತಂದೇಳಿ ಇಲ್ಲೇ ಏನನ್ನ ನಿಂದಿರ್ಸ್ಕೊಂಡ್ರ ಅಂತ ತೆಗೆದೊಯ್ತೀವಿ. ಓಕೆನಾ? ರೆಡಿ ಒನ್ ಟೂ ತ್ರೀ ಅಂದಾಗ ಕರುನಾಡ ಕಲೆಗಳ ಕ್ರಿಯಾಶೀಲ ಹೊಸಪೇಟೆಯ ಎಲ್ಲ ರೈತರಿಗೆ ಮತ್ತು ಹೊಸಪೇಟೆ ವಿಜಯನಗರ ಕ್ಷೇತ್ರಕ್ಕೆ ಎಲ್ಲಾ ರೈತರಿಗೆ ಒಳ್ಳೇದಾಗ್ಲಿ ಅನ್ನುವಂಥ ನಿಟ್ಟಿನಲ್ಲಿ ನಾವು ಪ್ರತಿ ವರ್ಷದಂತೆ ಏನು ಎತ್ತುಗಳ ಓಟದ ಸ್ಪರ್ಧೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಹೋಗೊಟ್ಟು ಬಂದಿರುವಂತ ಹೊಸಪೇಟೆಯ ಯುವ ಕಣ್ಮಣಿ ಆಗಿರುವಂತ ಸಿದ್ಧಾರ್ಥ್ ಸಿಂಗ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತ ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ. ಕಾರಣ ಇಷ್ಟೇ, ಕಳೆದ ಹದಿನೈದು ವರ್ಷಗಳಿಂದ ನಾವೇನು ಈ ಸ್ಪರ್ಧೆಗಳನ್ನ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ನಾವು ಏನೇ ಕಾರ್ಯಕ್ರಮ ಮಾಡಿದ್ರೆ ಅವರು ನಮಗೆ ಸಹಕಾರ ಕೊಟ್ಕೊಂಡು ಅವರ ತಂದೆಯವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಹೊಸಪೇಟೆಯ ಯುವ ಕಣ್ಮಣಿ ಆಗಿರುವಂತ ಸಿದ್ಧಾರ್ಥ್ ಸಿಂಗ್ ಅವರು ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ನಾನು ಮತ್ತೊಮ್ಮೆ ಹೇಳಕ್ ಏನ್ ಖುಷಿ ಪಡ್ತೀನಿ ಅಂದ್ರೆ, ಕೇವಲ ರೈತರು ಒಂದು ಜಾತಿ ಮಾತ್ರ ಸೀಮಿತ ಅಲ್ಲ, ಯಾಕಂದ್ರೆ ಎಲ್ಲಾ ಜಾತಿ ಜನಾಂಗ ಸೇರ್ಕೊಂಡು ಈ ರೈತ ಈ ದೇಶದ ಬೆನ್ನೆಲುಬು ಅನ್ನುವಂಥದ್ದನ್ನ ತಾವು ತೋರಿಸ್ಕೊಟ್ಟಿರಿ. ಮತ್ತೊಮ್ಮೆ ನಾನು ಹೇಳೋದೇನಂದ್ರೆ, ನಾವು ಕೊಡುವಂತ ದುಡ್ಡು ಮುಖ್ಯ ಅಲ್ಲ, ನೀವು ಮಾಡುವಂತ ಭಾಗವಹಿಸುವಿಕೆ ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಇವತ್ತೇನು ನಮ್ಮ ಒಂದು ಹೋರಾಟಕ್ಕೆ, ಆ ಒಂದು ಎತ್ತುಗಳ ಹೋರಾಟದ ಸ್ಪರ್ಧೆಗೆ ಭಾಗವಹಿಸಿರುವಂತ ಮೂರನೇ ಪ್ರೈಸ್ ಬಂದಿರತಕ್ಕಂತ ಮಹೇಶ್, ನಮ್ಮ ಮ್ಯಾಸ್ಕೇರಿಯ ಮಹೇಶ್ ಅವರ ಓರಿಯ, ನಾವು ಎತ್ತುಗಳು ಮತ್ತು ಓರಿಗಳನ್ನ ಬೇರೆ ಬೇರೆ ಮಾಡಿದ್ವಿ. ಈ ಓರಿಗಳ ಪರವಾಗಿ ಮಾಡಿದಂತ ಓರ ಇದರಲ್ಲಿ ನಾವು ಅದಕ್ಕೆ ಓರಿಗಳ ಸ್ಪರ್ಧೆಯಲ್ಲಿ ಫಸ್ಟ್ನೇ ಪ್ರೈಸ್ ಬಂದ್ರು ಸಹ ಓವರ್ ಆಲ್ ಆಗಿ ಎತ್ತುಗಳು ಮತ್ತು ಓರಿಗಳನ್ನ ಕನ್ಸಿಡರ್ ಮಾಡಿ ಓರಿಯನ್ನ ಮೂರನೇ ಪ್ರೈಸ್ ಕೊಡ್ತಾ ಇದೀವಿ ಮಹೇಶ್ ಅವ್ರದ್ದು. ದಯವಿಟ್ಟು ಮಹೇಶ್ ಅವ್ರು ಬಂದು ಈ ಒಂದು ಸನ್ಮಾನವನ್ನು ತೆಗೆದುಕೊಳ್ಬೇಕಂತ ಕೇಳ್ಕೊಳ್ತಾ ಜೋರಾದ ಚಪ್ಪಾಳೆ. ಯಾರ್ಯಾರ ಯಾವನ ಸಿನಿಮಾ ಯಾಕೆ ಬಂದ್ರೆ ಕೇಕ್ ಬಿಡ್ತೀನಿ, ಹೊಡಿರ್ಬಾರ್ದ ರೈತರಲ್ಲ ನೀವು. ಎರಡನೆಯ ಬಹುಮಾನವನ್ನ ನಮ್ಮ ಅಮರಾವತಿಯ ಕನಕ, ಅದು ನಿಜವಾಗ್ಲೂ ಕೂಡ ಓರಿ ನೋಡಿದ ಅಂದ್ರೆ ದಾರಿನೇ ನಡೆಯಕ್ ಬರೋದಿಲ್ಲ ಅಂದ್ರೆ ಅಂತ ಸ್ಪರ್ಧೆ ಫಸ್ಟ್ ಬಂದು ಫಸ್ಟ್ನೇನ ಅದು ಯಾಕೋ ಮತ್ತೆ ಅದು ಮಲ್ಲ ಯಾರು ಎತ್ತು ಅದು ದಾಟಿ ಬಂದೈತಿ. ಮುಂದ್ ವರ್ಷ ಅದು ಫಸ್ಟ್ ಬರುವಂತ ಆಗ್ಲಂತಂದೇಳಿ ನಿಮ್ಮೆಲ್ಲರ ಜೋರಾದ
ಲೇ ಅಳ್ಳಾಡ್ಸ್ಬೇಡ್ರಿ ಲೇ, ಎಲ್ಲಾರು ಬೀಳ್ತೀವಿ.
ಮೂರನೇ ಫಸ್ಟ್ನೇ ಬಹುಮಾನವನ್ನ
ಮನೆಗೆ ಹೊಂಟ್ರ ಅವ್ರು? ಏ ಹಿಂದೆ ಯಾರ್ಲ ಅದು? ಲೇ.
ಬೋಬಾನ.
ಇಲ್ಲಿ ಯಾರು ಜಗಳ ಆಡಕ್ ಹೋಗ್ಬೇಡ್ರಿ, ನಾವೆಲ್ಲ ರೈತರೆಲ್ಲ ಒಂದೇ ಕುಲದವರು, ಒಂದೇ ಸಮಾಜದವ್ರು ಅನ್ನೋಂಥ ಬಾಳೋಣ. ಅವ್ರೇನಾದ್ರು ಮೆರವಣಿಗೆ ಮಾಡ್ಕೊಂಡು ಹೋದ್ರೆ ನಾವೆಲ್ಲರೂ ಸೇರಿ ಸಪೋರ್ಟ್ ಮಾಡ್ತೀವಿ. ದಯಮಾಡಿ.
ಏ ಹುಡುಗ್ರ ಹಿಂದೆ ಬರ್ರೋ, ಯಾಕೆ ಬರ್ತೀರೋ? ಅಲ್ಲಿ ಅದು ನೋಡಿದ್ರೆ ಅಂತ ಪರಿ ಒದ್ದಾಡ್ತಿದ್ದೆ.